ಏಷ್ಯಾ ಬುಕ್ ಆಫ್ ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದ ಪುಟ್ಟಪೋರ ಮ್ಯಾಕ್ಸಿಮಮ್ ಫಾರ್ವರ್ಡ್ ಆ್ಯಂಡ್ ಬ್ಯಾಕ್ವರ್ಡ್ ಕರ್ಟ್ ವೀಲ್ಸ್ ಪರ್ಫಾರ್ಮೆನ್ಸ್ನಲ್ಲಿ ಹೊಸಕೋಟೆ ತಾಲೂಕಿನ ವಾಘಟ್ಟ ಗ್ರಾಮದ ಎಂಟು ವರ್ಷದ ಧನಂಜಯ್ ಗೌಡ ಸಾಧನೆಗೈದ ಪುಟ್ಟಪಾಲಕ ನಿಮಿಷಕ್ಕೆ ನಲವತ್ತಾರು ಫಾರ್ವರ್ಡ್ ಆ್ಯಂಡ್ ಬ್ಯಾಕ್ವರ್ಡ್ ಮಾಡುವುದರ ಮೂಲಕ ಸಾಧನೆ ಮಾಡಿದ ಧನಂಜಯ್ ಬಾಲಕನಿಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಹೊಸಕೋಟೆ ತಾಲೂಕಿನ ಪೆತ್ತನಹಳ್ಳಿ ಬಳಿಯ ದಿ ಪೋಲಾರಿಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮೂರನೇ ತರಗತಿ ಓದುತ್ತಿದ್ದ ಬಾಲಕನಿಗೆ ಸ್ಕೂಲ್ನ ಮ್ಯಾನೇಜ್ಮೆಂಟ್ನಿಂದ ಧನಂಜಯ್ಗೆ ಅಭಿನಂದನೆಗಳ ಮಹಾಪುರ ಹರಿದು ಬಂದಿದೆ ಸತತವಾಗಿ ಐದು ವರ್ಷಗಳಿಂದ ಅಭ್ಯಾಸ ನಡೆಸುತ್ತಿದ್ದ ಬಾಲಕನಿಗೆ ತಂದೆ ನಾಗೇಶ್ ಹಾಗೂ ಶಾಲೆಯ ಆಡಳಿತ ಸಿಬ್ಬಂದಿಗಳು ಮತ್ತು ತರಬೇತುದಾರರು ಉತ್ತಮ ಸಹಕಾರ ನೀಡಿ ಇಂದು ಈ ದಾಖಲೆ ಬರೆದಿದ್ದಾನೆ ಮುಂದಿನ ವರ್ಲ್ಡ್ ರೆಕಾರ್ಡ್ ಮಾಡಲು ತಯಾರಿ ನಡೆಸುತ್ತಿರುವುದಾಗಿ ತಿಳಿಸಿದ್ದಾರೆ मैडम धनंजयंजो

5, 6, 7, 8, 9, 10, 11, 12, 13, 14, 15, 16, 17, 18, 19, 20. Zerak egin behar dugu? ಸಾಧನೆ ಸರ್ ನಾವು ಸತತವಾಗಿ ಐದು ವರ್ಷದಿಂದ ಅವನಿಗೆ ನಾವು ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ ಏನಂದರೆ ಸರ್ ನಾವು ಬೆಳಗ್ಗೆ ಅವ್ನು ಮೂರು ವರ್ಷ ಮಗುವಲ್ಲಿ ಇದ್ದಾಗಿಂದ ನಾನು ಕಾರ್ತಿಕ್ ಕೋಚ್ ಕಾರ್ತಿಕ್ ಇದಾರೆಲ್ಲ ಅವ್ರ ಜೊತೆ ನಾನು ಟ್ರೈನಿಂಗ್ ಹಾಕಿದ್ದೆ ನಾನು ಬೆಳಗ್ಗೆ ನಾವು ಐದು ಗಂಟೆಗೆ ಕರ್ಕೊಂಡ್ಬರ್ತೀವಿ ಏಳು ಗಂಟೆ ಕರ್ಕೊಂಡೋಗ್ತಿದ್ವಿ ಸದ್ಯಕ್ಕೆ ಈಗೆಲ್ಲ ಬಂದವೇನು ಫೈ ಫೈವ್ ಓ ಕ್ಲಾಕ್ ಸಂಜೆ ಕರ್ಕೊಂಡ್ಬಂದು ಡೈಲಿ ನಾವು ಏಟ್ ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ ನಾವು ಟ್ರಾವೆಲ್ ಮಾಡಕ್ಕೆ ಹತ್ತು ಕಿಲೋಮೀಟರ್ ಇದೆ ನಮ್ಮ ಊರಿಗೆ ಕರಾಟೆ ಜಾಗಕ್ಕೆ ಡೈಲಿ ಕರ್ಕೊಂಡ್ಬಂದು ಐದು ವರ್ಷದಿಂದ ಸತತವಾಗಿ ಪ್ರಯತ್ನಪಟ್ಟು ನಮ್ಮ ಕಾರ್ತಿಕ್ ಅವರು ಹೇಳಿದ್ರು ಸರ್ ಇವ್ನೇನಾದರೂ ಒಂದು ಅಚೀವ್ ಮಾಡಿಸ್ಬೇಕು ಅಂತ ಅದಕ್ಕೆ ಓಕೆ ಸರ್ ಆಯಿತು ಅಂತ ಹೇಳಿ ಇದನ್ನು ಅಚೀವ್ ಮಾಡಿಸೋಕೆ ಹಿಡಿದು ನಾವು ಫೈವ್ ಇಯರ್ಸಿಂದ ಟ್ರೈ ಮಾಡಿದ್ದಕ್ಕೆ ಸ್ಕೂಲವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ಇವತ್ತು ಅಚೀವ್ ಮಾಡೋಕ್ಕಾಗಿದೆ ಸರ್ ಇವತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡು ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದಾನೆ ಅಂದರೆ ಅದಕ್ಕೆ ಮಾಸ್ಟ್ರು ಕಾರ್ತಿಕ್ ಕೋಚು ಮತ್ತು ಪ್ರಿನ್ಸಿಪಾಲ್ ಗಾಯತ್ರಿ ಮೇಡಮು ಮತ್ತು ನಮ್ಮದು ಎಲ್ಲಾರದು ಶ್ರಮ ಇದೆ ಸರ್ ಅವನೂ ಶ್ರಮ ಇದೆ ಅದರಲ್ಲಿ ಸರ್ ನನಗೆ ತುಂಬ ಆಸೆ ಇದೆ ಅವನ್ನ ವರ್ಲ್ಡ್ ರೆಕಾರ್ಡ್ ಮಾಡಿಸ್ಬೇಕು ಅಂತ ಮತ್ತೆ ಒಲಿಂಪಿಕ್ ಒಲಿಂಪಿಕಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ಅದಕ್ಕೆ ಅವ್ರ ಟೀಚರ್ಸು ಅವ್ರ ಪ್ರಿನ್ಸಿಪಾ ಅವ್ರ ಕೋಚು ತುಂಬ ಸಪೋರ್ಟ್ ಮಾಡ್ತಾ ಮುಂದೆ ಇನ್ನೂ ಒಳ್ಳೆಯ ಮಾಡಿಸ್ಬೇಕು ಅಂತ ನಮಗೂ ಆಸೆ ಇದೆ ಸರ್ ಅದಕ್ಕೆ ಅವ್ರಿಗೆಲ್ಲ ಬೆಂಬಲ ಮತ್ತು ಅವ್ನು ಮಾಡೋನು ಅವ್ನಿಗೆ ಇಷ್ಟ ಇರಬೇಕಲ್ವಾ ಏನು ಮಾಡ್ತಾನೆ ಎಲ್ಲ ಮಾಡಿಸೋಕೆ ನಾನು ರೆಡಿ ಇದ್ದೀನಿ ಸರ್ ಸರ್ ಪ್ರೌಡಾಗುತ್ತೆ ಸರ್ ಅದನ್ನು ಹೇಳೋಕ್ಕೆ ಹೆಂಗಾಗುತ್ತೆ ಸರ್ ಅದನ್ನು ಯಾವುದೇ ತಂದೆ ತಾಯಿ ಆದರೂ ಅವ್ರ ಮಕ್ಕಳು ಒಂದು ಸಾಧನೆ ಮಾಡಿದಾಗ ಪ್ರೌಡ್ ಅನಿಸುತ್ತೆ ಸರ್ ಅದೇ ಥರ ನನಗೆ ಜಾಸ್ತಿ ಕ್ರೈಸ್ ಆಗಿದೆ ಸರ್ ನನಗೆ ಆಸೆ ಏನಂದರೆ ಸ್ಪೋರ್ಟ್ಸಲ್ಲಿ ಆಸೆ ಸರ್ ನಾನೊಬ್ಬ ಕಬಡ್ಡಿ ಪ್ಲೇಯರ್ ಆಗಿದ್ದೆ ಸರ್ ಅದರಿಂದ ನನ್ನ ಮಗನೂ ಸ್ಪೋರ್ಟ್ಸಲ್ಲಿ ಆಗಬೇಕು ಸ್ಪೋರ್ಟ್ಸಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋ ನನ್ನ ಆಸೆ ಸರ್ ಅಷ್ಟೇ ಅದರಿಂದ ನಾನು ಸ್ಪೋರ್ಟ್ಸ್ ಇದು ಮಾಡ್ತೀನಿ ಸರ್ ಮೀಸ್ ನಾಗೇಶ್ ಅಂತ ನಮಸ್ಕಾರ ಯಾವ ಥರ ಸಪೋರ್ಟ್ ಮಾಡಿದರು ನಮ್ಮೆಲ್ರಿಗೂ ಇವತ್ತು ಬಹಳ ಖುಷಿಯಾಗಿದೆ ಏಕೆಂದರೆ ಧನಂಜಯ್ ನಮ್ಮ ಶಾಲೆಯ ವಿದ್ಯಾರ್ಥಿ ಅವನನ್ನು ನಾವು ನರ್ಸರಿಯಿಂದ ನೋಡಿದ್ದೀವಿ ಅವನಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ ಸೊ ಆ ಶಕ್ತಿನ ಯಾವ ಥರದಲ್ಲಿ ಉಪಯೋಗಿಸ್ಕೋಬೇಕು ಅಂತ ಅವ್ರ ತಂದೆಯವರು ಯೋಚನೆ ಮಾಡಿ ಅವನ್ನ ಈ ಟೇಕ್ ವೆಂಡು ಕ್ಲಾಸಸ್ಗೆ ಹಾಕಿ ಅವನ ಎಲ್ಲ ಶಕ್ತಿನ ಅಲ್ಲಿ ಅವನು ತೋರಿಸಿದ್ದಾನೆ ಅವನ ಈ ಸಾಧನೆ ನಮ್ಮೆಲ್ಲರಿಗೂ ಖುಷಿ ಕೊಡಿಸಿದೆ ಅವನಿವತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಆಗಿದ್ದಾನೆ ದಾಖಲೆ ಮಾಡಿದ್ದಾನೆ ಫಾರ್ಟಿ ಸಿಕ್ಸ್ ಟೈಮ್ಸ್ ಕಾಟ್ ವೀಲ್ನ ಮಾಡಿ ಫ್ರಂಟ್ ಮತ್ತು ಬ್ಯಾಕ್ ಮಾಡಿ ಒಂದು ಸಾಧನೆನ ಮಾಡಿದ್ದಾನೆ ನಮ್ಮ ಸಪೋರ್ಟ್ ಅವನಿಗೆ ಯಾವಾಗಲೂ ಇತ್ತು ಅಂತ ಹೇಳ್ಬೋದು ಅವನಿಗೆ ನಾವು ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲೂ ಎನ್ಕರೇಜ್ಮೆಂಟ್ ಇದ್ವಿ ಯಾವುದೇ ಒಂದು ಕಾಂಪಿಟೇಷನ್ ಇರಲಿ ಅದಕ್ಕೆ ನಾವು ಕಳಿಸ್ತಾ ಇದ್ವಿ ಅವನು ಹೋದ ಕಡೆಯಲ್ಲೆಲ್ಲನೂ ಅವಾರ್ಡ್ಸ್ನ ತೊಗೊಂಡು ಬಂದಿದ್ದಾನೆ ಆ ಒಂದು ಪ್ರೇರಣೆಯಿಂದ ನಾವು ಈ ಒಂದು ಮೆಷರ್ನ ತೊಗೊಂಡ್ವಿ ಅವ್ರ ತಂದೆಯವರು ಬಂದು ಕೇಳಿದಾಗ ಆಯಿತು ಸರ್ ನಾವು ಅವನಿಗೆ ಪ್ರೋತ್ಸಾಹಿಸ್ತೀವಿ ಅಂತ ಹೇಳಿ ಅವರ ಕೋಚ್ ಜೊತೆ ಮಾತಾಡಿ ಇನ್ನೂ ಹೆಚ್ಚಿನ ಟ್ರೈನಿಂಗ್ನ ಕೊಟ್ಟು ಅವನು ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದ್ದಾನೆ ಅಂದರೆ ಅದಕ್ಕೆ ದೇವರ ಆಶೀರ್ವಾದವೂ ಇದೆ ಹಾಗಾಗಿ ಅವರ ತಂದೆ ತಾಯಿ ಸಪೋರ್ಟು ಮತ್ತು ಕೋಚ್ ಮತ್ತು ನಮ್ಮೆಲ್ಲ ಟೀಚರ್ಸ್ ಸಪೋರ್ಟು ಕೂಡ ಅವನಲ್ಲಿದೆ ಸೊ ಕಂಗ್ರ್ಯಾಚುಲೇಷನ್ಸ್ ಆನ್ ಬಿಹಾಫ್ ಆಫ್ ದಿ ಮ್ಯಾನೇಜ್ಮೆಂಟ್ ಆ್ಯಂಡ್ ದಿ ಸ್ಟಾಫ್ ಆಸ್ ವೆಲ್ ಆಸ್ ದಿ ಸ್ಟೂಡೆಂಟ್ಸ್ ವೆಲ್ಡನ್ ಧನಂಜಯ್ ಈವನ್ ಇನ್ ಫ್ಯೂಚರ್ ಯು ಹ್ಯಾವ್ ಟು ಅಚೀವ್ ಮೆನಿ ಮೋರ್ ಅವಾರ್ಡ್ಸ್ ಆ್ಯಂಡ್ ಐ ವಿಶ್ ಯು ಆಲ್ ಸಕ್ಸಸ್ ಇನ್ ಫ್ಯೂಚರ್ ಐ ಹೋಪ್ ಯು ವಿಲ್ ಮೇಕ್ ಅ ರೆಕಾರ್ಡ್ ಬೈ ಎಂಟ್ರಿಂಗ್ ಇನ್ ಟು ಒಲಿಂಪಿಕ್ಸ್ ನನ್ನ ಹೆಸರು ಗಾಯತ್ರಿ ವಿಜಯ್ ಕುಮಾರ್ ಈ ಶಾಲೆಯ ಪ್ರಾಂಶುಪಾಲ್ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ನನ್ನ ತುಂಬ

hota yene nimma coach gun ashstrenu kartik master saali maamarelo